ಸೋಮವಾರ ಅಯೋಧ್ಯೆಯಲ್ಲಿ ರಾಮ್ಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಆಗತ್ತೆ. ಇತ್ತ ಮುಂಬೈ ನಗರಿಯಲ್ಲೂ ಕೂಡ ಸಂಭ್ರಮ ದುಪ್ಪಟ್ಟಾಗಿದೆ, ಹೆಚ್ಚಾಗಿದೆ. ದಾದರ್ನ ಶಿವಾಜಿ ಪಾರ್ಕ್ನಲ್ಲಿರುವಂತಹ ರಾಮ ಮಂದಿರದಲ್ಲಿ ಸಂತಸ ಮನೆ ಮಾಡಿದೆ. ದೇವಸ್ಥಾನಕ್ಕೆ ಲೈಟಿಂಗ್ ಆಗಿ ಅದ್ದೂರಿಯಾಗಿ ಪೂಜೆ ಪುನಸ್ಕಾರವನ್ನ ನೆರವೇರಿಸಲಾಗ್ತಾ ಇದೆ. ಎಲ್ಲೆಲ್ಲಿ ರಾಮನ ದೇವಸ್ಥಾನಗಳು ಇದೆಯೋ, ಎಲ್ಲೆಲ್ಲಿ ರಾಮನನ್ನ ಸ್ಮರಿಸ್ತಾ ಇದ್ವೋ ಅಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಹಬ್ಬದ ವಾತಾವರಣ. ನಾವು ಶ್ರೀರಾಮನ ನವಮಿಯಂದು ಈ ಹಬ್ಬವನ್ನು ನೋಡಿರ್ತೀವಿ, ಆದರೆ ಈಗ ಪ್ರತಿಯೊಂದು ಮನೆಯಲ್ಲಿಯೂ ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಇದೇ ಥರದ ಸಂಭ್ರಮ ಇದೆ. ನೋಡಿ, ಲೈಟಿಂಗ್ಸ್ನಲ್ಲಿ ಶ್ರೀರಾಮನ ದರ್ಶನವನ್ನು ಕಾಡೋಕೆ ಜನರು ಆಗಮಿಸ್ತಾ ಇದ್ದಾರೆ. ನೀವೀಗ ನೋ ಸ್ಥಳ ಅಯೋಧ್ಯೆಯಲ್ಲಿ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ಹೇಗೆ ನಡೀತಾ ಇದೆಯೋ, ಪೂಜಾ ಕಾರ್ಯಗಳು ಹೇಗೆ ನಡೀತಾ ಇದೆಯೋ, ಅದೇ ರೀತಿಯಾಗಿ ರಾಮನ ದೇವಸ್ಥಾನಗಳ